ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ಬಡವರ ಹಾಗೂ ರೈತರ ಸಂಕಷ್ಟ ಸ್ಪಂದಿಸುವ ಕೆಲಸ ಮಾಡದೆ ಐಷಾರಾಮಿ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣ ಮಾಡುವ ಮೂಲಕ ನಾಡಿನ ಜನತೆಗೆ ದ್ರೋಹ ಬಗೆದಿದ್ದಾರೆ ಎಂದು ರತ್ನ ಭಾರತ ರೈತ ರಾಷ್ಟ್ರೀಯ ಸಮಿತಿ ಉಪಾಧ್ಯಕ್ಷ ಹೇಮನಗೌಡರ್ ಬಸನಗೌಡರ್ ಆಕ್ರೋಶ ವ್ಯಕ್ತಪಡಿಸಿದರು.
ಜಾತ್ರೆ ಅನ್ನುವ ಹಾಗೆ ಆ ಥಾಯ್ಲ್ಯಾಂಡು ಆ ಆ ಪ್ರವಾಸ ಈ ಪ್ರವಾಸ ಮುಗಿಸಿ ದಿಲ್ಲಿಗೆ ಹೋಗಿ ಮೋದಿಯವ್ರಿಗೆ ಭೇಟಿಯಾಗಿ ಬಂದಾನೆ ಅಂತ ಹೇಳಿದರು, ಕತಿ ಹೇಳಿದರು ಅವರು. ಆ ರಾಜ್ಯಾದ್ಯಂತ ಭೀಕರ ಬರಗಾಲ ಬಿದ್ದೈತಿ, ರೈತರ ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾರೆ, ಇನ್ನೂ ಸಾಯುವ ಸ್ಥಿತಿಯಲ್ಲಿದ್ದಾರೆ. dharwad ಜಿಲ್ಲೆಯಲ್ಲಿ ನಿನ್ನೆನೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡು ರೈತ ಸತ್ತಿದ್ದಾನೆ. ಆ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ, ರಾಜ್ಯದ ದೊರೆ ನೀನು, ಆ ಆರೂವರೆ ಕೋಟಿ ಜನ ಹಾಕಿ ನಿನಗೆ ಆಟ್ ಓಟ್ ಹಾಕಿ ಆರಿಸಿ ಕಳಿಸಿದ್ದೇವೆ, ಬಹುಮತ ನಿಶ್ಚಳ ಬಹುಮತ ಕೊಟ್ಟು ಆರಿಸಿ ಕಳಿಸಿದೇವಪ್ಪ ನಿಮ್ಗೆ. ಆರೂವರೆ ಕೋಟಿ ಜನರ ಸೇವೆ ಮಾಡಿರಿ, ಸಮಸ್ತ ರೈತ ಬಾಂಧವರ ಸಮಸ್ಯೆಗಳನ್ನು ಪರಿಹಾರ ಮಾಡಿರಿ, ಆ ಇಡೀ ರಾಜ್ಯದ ಅಭಿವೃದ್ಧಿ ಮಾಡ್ರಿ ಅಂತ ಕಳಿಸೇವಪ್ಪ ನಿಮ್ಗೆ. ಆ ನೀವು ಮಸ್ತ್ ಮಜಾ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಹಾಂ ಯಾರೋ ನಮ್ಮ ಟ್ಯಾಕ್ಸ್ನ ದುಡ್ಡಲ್ಲಿ ನೀವು ಮಸ್ತ್ ಮಜಾ ಮಾಡ್ತೀರಿ ಅಂದ್ರೆ ಇದ್ಯಾವ ನ್ಯಾಯಪ್ಪ? ಹಾಂ ನಿಮ್ಗೇನಾದ್ರು ಮಾನವೀಯತೆ ಅದು ಏನು ಇದೆಯಾ? ನಿಮಗೆ ಮನುಷ್ಯತ್ವ ಅನ್ನೋದು ಐತೇನಪ್ಪ ನಿಮಗೆ? ಹಾಂ ನಾವೆಲ್ಲ ರಾಜ್ಯದ ಜನ ನಿಮ್ಗೆ ಇದಕ್ಕಾಗಿ ಓಟ್ ಹಾಕಿ ಆರಿಸಿ ಕಳಿಸಿದ್ವಿ ನಿಮಗೆ. ಹಾಂ ರಾಜ್ಯಾದ್ಯಂತ ರೈತರು ಸಹಾಯಕತ್ತಾರ, ಹಾಂ ಬರ ಪರಿಹಾರ ಕೊಟ್ಟಿಲ್ಲ. ಹಾಂ ನಮ್ಮ ಕ ನಮ್ಮ dharwad ಜಿಲ್ಲೆಗೆ ಎರಡುನೂರ ಹನ್ನೆರಡು ಕೋಟಿ ರೂಪಾಯಿ ಬರ ಪರಿಹಾರ ಇದು ಮಾಡ್ಕೊ ವೀಕ್ಷಣೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋದು ಐದಾರು ತಿಂಗಳಾದರೂ ಇವತ್ತಿಗೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ನೀವು. ಆ ರೈತ ಸಹಾಯಕತ್ತಾನಂದ್ರೆ ಒಂದು ದುಡ್ಡು ಒಂದು ರೂಪಾಯಿ ಹಾಕಕ್ಕೆ ದುಡ್ಡು ಇರೋದಿಲ್ಲ ನಿಮ್ಮ ಸರ್ಕಾರಕ್ಕೆ. ಹಾಂ ನೀವೆಲ್ಲ ನಿಮ್ಮ ಸಚಿವರು ಅವರು ಇವರು ಕೂಡಿ ನೀವು ಮಜಾ ಮಾಡಕ್ಕೆ ದುಡ್ಡು ಇರ್ತಂತಂದ್ರೆ ಯಾರಪ್ಪನ ಮನೆ ದುಡ್ಡು, ಯಾರಪ್ಪನ ಮನೆ ದುಡ್ಡು ಅಂತ ನೀವು ತಗೊಂಡೋಗಿ ಇದು ಮಾಡಿದ್ರ? ಹಾಂ ಆದ್ದರಿಂದ ನಿಮಗೆ ನಾಚಿಕೆ ಆಗಬೇಕು. ನೀವು ಈ ಕೂಡಲೇ ಈ ಕೂಡಲೇ ರಾಜ್ಯದ ಜನ ಸಹಾಯಕತ್ತಿದ್ದಾರೆ, ರೈತ ಬಾಂಧವರು ಸಹಾಯಕತ್ತಾರ. ಈ ಕೂಡಲೇ ನಮ್ಮ ರಾಜ್ಯದ ಸಮಸ್ತ ಯಾವ ಜ ಯಾವ ಜಿಲ್ಲೆಗೆ ಬರ ಪರಿಹಾರ ಅಂತ ಘೋಷಣೆ ಮಾಡಿರಿ. ಈ ಕೂಡಲೇ ಎರಡು ಮೂರು ದಿನದೊಳಗೆ ನೀವು ಬರ ಪರಿಹಾರ ಬ ಹಣವನ್ನು ಆಯಾ ಜಿಲ್ಲೆಗಳಿಗೆ ಕೊಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಮತ್ತು ನಾವೆಲ್ಲ ರೈತ ಬಾಂಧವರು ಸೇರಿ ಬಾರ್ಕೋಲ್ ತೊಗೊಂಡು ನಿಮ್ಮ ಸರ್ಕಾರ ನಿಮ್ಮ ನಿಮ್ಮ ವಿರುದ್ಧ ನಾವು ಮತ್ತು ಉಗ್ರವಾದ ಹೋರಾಟ ಮತ್ತು ಬಾರ್ಕೋಲ್ ತೊಗೊಂಬಂದು ಮತ್ತು ಚಳವಳಿಯನ್ನು ವಿಧಾನಸೌಧಕ್ಕೆ ಮಾಡಬೇಕಾಗುತ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಹೇಳಾಕ್ತಾನೆ, ನೀವು ಚಂದ ಅಧಿಕಾರ ಮಾಡಿರಿ. ನೀವು ಆ ಇಲೆಕ್ಷನ್ ಈ ಇಲೆಕ್ಷನ್ ಇಲ್ಲಿ ಇಲ್ಲಿ ಮಠ ತೆಲಂಗಾಣ ಎಲೆಕ್ಷನ್ ಸುಟ್ಟು ಕೇಸು ಎಲ್ಲ ಕತ್ತಿ ಮಾಡಿದ್ರಿ. ನೀವೇನು ಇಲೆಕ್ಷನ್ ಬೇರೆ ದೇಶದ್ದು ಬೇರೆ ರಾಜ್ಯದ್ದು ಇನ್ನೊಬ್ರು ಇಲೆಕ್ಷನ್ ಮಾಡಾಕ ಆರ್ಸಿ ಹೋಗಿರೋ ಅಥವಾ ಏನು ರಾಜ್ಯದ ಅಭಿವೃದ್ಧಿ, ರಾಜ್ಯದ ಜನರ ಅಭಿವೃದ್ಧಿ, ರಾಜ್ಯದ ಜ ರೈತರ ಅಭಿವೃದ್ಧಿ, ಹಾಂ ಅವ್ರ ಆಗು ಹೋಗುಗಳನ್ನು ನೋಡಾಕ ಅಧಿಕಾರ ಹಿಡಿದಿದ್ರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ನೋಡ್ರಪ್ಪ, ಸ್ವಲ್ಪ ಎಚ್ಚರಿಕೆಯಿಂದ ಇದು ಮಾಡ್ಕೊರಿ. ನೀವು ಶಾಲೆ ಕಲ್ತೀರಿ ಅಂತ ಅನ್ಕೊಂಡೇವು ನಾವು, ನೀವೆಲ್ಲ ಜ್ಞಾನ ಉಳ್ಳವ್ರು ಇದ್ದೀರಿ, ಶಾಲೆ ಕಲ್ತಾರದಿರಿ, ಹಾಂ ನಿಮಗೆಲ್ಲ ಕಾನೂನು ಎಲ್ಲ ಸಲ ಎಲ್ಲ ಕಾನೂನು ಗೊತ್ತೈತೆ ಅಂತ ನಿಮ್ಮನ್ನು ಆರಿಸಿ ಕಳ್ಸೇವಿ. ಮತ್ತು ನೀವು ಗೊತ್ತಿದ್ದು ಕಲಿತು ಈ ಥರ ಮಾಡಕತ್ತೀರಿ ಅಂತಂದ್ರೆ ನಿಮಗೆ ಮತ್ತು ಮತ್ತು ಏನಂತಾರಲ್ಲ, ದ ನಮ್ಮ ಹಳ್ಳಿ ಭಾಷೆ ಒಳಗೆ ದನ ಕಾಯೋರು ಅಂತಾರೆ, ಅವರಿಗೆ ನಿಮ್ಗೆ ವ್ಯತ್ಯಾಸ ಬರೋದಿಲ್ಲ. ಆದ್ದರಿಂದ ಈ ಕೂಡಲೇ ರಾಜ್ಯದ ಸಮಸ್ತ ರಾಜ್ಯಗಳೇ ಸಮಸ್ತ ಜಿಲ್ಲೆಗಳಿಗೆ ಬರ ಪರಿಹಾರ ಎರಡು ಮೂರು ದಿನದೊಳಗೆ ಬರ ಪರಿಹಾರ ಕೊಡಬೇಕು. ಇಲ್ಲಾಂದರೆ ನಾವು ಉಗ್ರವಾದ ಹೋರಾಟ ಮತ್ತು ವಿಧಾನಸೌಧಕ್ಕೆ ಬಾರ್ಕೋಲ್ ಚಳವಳಿ ಮುಖಾಂತರ ಮುತ್ತಿಗೆ ಹಾಕ್ತೇವೆ, ಮೂರ್ನಾಲ್ಕು ದಿನದೊಳಗೆ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾನು ನೇರವಾಗಿ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹೇಮನಗೌಡ ಬಸನಗೌಡರು, ರತ್ನ ಭಾರತ ರೈತ ಸಂಘ ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ಮಹದಾಯಿ ಹೋರಾಟಗಾರರು. ಜೈ ಹಿಂದ್, ಜೈ ಕಿಸಾನ್.